ನಮಸ್ಕಾರ ಗುರು, ನೀವು ನೋಡ್ತಾ ಇದ್ದೀರಾ santhosh stories ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು ಬೆಂಗಳೂರು ಬುಲ್ಸ್ ತಂಡಕ್ಕೆ ದೊಡ್ಡ ಸಂಕಷ್ಟ ಎದುರಾಗಿದೆ ಅಂತ ಹೇಳಬೇಕು. ಯಾಕಂತಾರೆ ಬೆಂಗಳೂರು ಬುಲ್ಸ್ ತಂಡಕ್ಕೆ ಚಾಲೆಂಜ್ ಮಾಡಿದ್ದಾರೆ ಶಾಂದುಲ್ ಅವರು ಅಂತ ಹೇಳಬೇಕು. ಏನಂತ ಮಾತಾಡಿದರೆ ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಸೆಲೆಕ್ಟ್ ಮಾಡಿ. ಯಾಕಂದರೆ ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು ಸಬ್ಸ್ಕ್ರೈಬ್ ಆದ್ರೆ. ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ ಗುರು. PKL season 10 already ಎರಡು ಟೀಮ್ ಕ್ವಾಲಿಫೈ ಆಗಿದೆ ಅಂತ ಹೇಳ್ಬೇಕು. ಒಂದು ಜೈಪುರ್ ಪಿಂಕ್ ಪ್ಯಾಂಥರ್ಸ್, ಇನ್ನೊಂದು ಪುಣೇರಿ ಪಂಟರ್ಸ್ ತಂಡ ಅಂತ ಹೇಳ್ಬೇಕು. ಅವ್ರದ್ದು ಗೆಲ್ಲಲೇಬೇಕು ಅಂತ ಹೇಳ್ತೀನಿ ಗುರು. ಈಗ ನೆಕ್ಸ್ಟ್ ಇರೋದು ಅವ್ರದ್ದಲ್ಲಿ ಅಂತ ಹೇಳ್ಬೇಕು. ನಾವು ಗೆಲ್ತೀವೋ ಇಲ್ವಾ ಪುಣೇರಿ ಪಂಟರ್ಸ್ ಮೇಲೆ ಅಂತ ಕಮೆಂಟ್ ಮಾಡಿ ಗುರು. ಬುಲ್ಸ್ ತಂಡಕ್ಕೆ ಜೈಪುರ್ ತಂಡನೇ ಹೊಡೆದು ಮನಸ್ಸಿದೀವಿ, ಪುಣೇರಿ ನ್ಯಾಯ ಮಹಾ ಅಂತ ಹೇಳೋದು ಕೂಡ ಇದೆ ಅಂತ ಹೇಳ್ಬೇಕು. ಆ ರೀತಿ ನಮ್ಮ ರೈಡರ್ಸ್ಗಳಾಗಿರ್ಬೋದು, ನಮ್ಮ ಡಿಫೆನ್ಸ್ಗಳು ಕೂಡ ಆ ಫಾರ್ಮಲ್ಲಿದೆ ಅಂತ ಹೇಳ್ಬೇಕು. ಆದರೆ ನಾವು ಲಾಸ್ಟ್ ಮ್ಯಾಚ್ ಪುಣೇರಿ ಪಂಟರ್ಸ್ ವಿರುದ್ಧ ಹೀನಾಮಾನಾಗಿ ಸೋತಿದ್ದು ಅಂತ ಹೇಳ್ಬೇಕು ಗುರು. ಅದು ಕೂಡ ತುಂಬಾ ಕಳಪೆ ಆಟ ಆಡಿದ್ದು ಅಂತ ಹೇಳ್ಬೇಕು. ಆ ಸೇಡ್ನ ವಾಪಸ್ ಕೊಡಲೇಬೇಕು, ಸೇಡ್ನ ತೀರಿಸ್ಕೋಬೇಕು ಮತ್ತು ಪ್ಲೇ ಆಫ್ಗೆ ಆಗೋ ಅದು ಸುಲಭ ಆಗಬೇಕು ಅಂತಂದರೆ ಜೀವಂತ ಉಳಿಬೇಕು ಅಂತ ನಾವು ಗೆಲ್ಲಲೇಬೇಕು ಪುಣೇರಿ ಪಂಟರ್ಸ್ ವಿರುದ್ಧ ಅಂತ ಹೇಳಬೇಕು. ಆದರೆ ಶಾಂದುಲ್ ಅವರು ಚಾಲೆಂಜ್ ಮಾಡಿದ್ದಾರೆ ಅಂತ ಹೇಳ್ಬೇಕು. ಏನಂತ ಮಾತಾಡ್ರಪ್ಪ ಅಂತಾರೆ, ನಾವು ಯಾವುದೇ ತಂಡಕ್ಕೂ ನಾವು ಕ್ವಾಲಿಫೈ ಆಗಿರ್ಬೋದು, ಆದರೆ ಯಾವುದೇ ತಂಡಕ್ಕೂ ಕೂಡ ನಾವು ಸುಲಭವಾಗಿ ಜಯ ಕೊಡೋದೇ ಇಲ್ಲ. ನಾವು ಈಗ ನೆಕ್ಸ್ಟ್ ಮ್ಯಾಚ್ ಇರುತ್ತೆ ಬೆಂಗಳೂರು ಬುಲ್ಸ್ ಇರುತ್ತೆ. ಬೆಂಗಳೂರು ಬುಲ್ಸ್ ತಂಡ ಕೂಡ ನಮ್ಮ ಮೇಲೆ ಗೆಲ್ಲಬೇಕು ಅಂತ ಕಷ್ಟಪಟ್ಟೆ ಗೆಲ್ಲಬೇಕು. ಅವ್ರಿಗೆ ನಮ್ಮ ವಿರುದ್ಧ ಗೆಲ್ಲೋಕ್ಕಾಗೋದಿಲ್ಲ. ಅವ್ರ ಶಕ್ತಿ ಪುಟ್ಟಿ ಅವ್ರದ್ದು ಏನು ಶ್ರಮ ಐತೆ ಅದ್ರ ಮೇಲೆ ಗೆದ್ಕೊಳ್ಬೇಕಷ್ಟೇ ಬೆಂಗಳೂರು ಬುಲ್ಸ್ ತಂಡ, ಇಲ್ಲ ಅಂತಾರೆ ಗೆಲ್ಲೋಕ್ಕಾಗೋದಿಲ್ಲ ಅಂತ ಶಾಂದುಲ್ ಅವರು ಹೇಳಿದ್ರು ಅಂತ ಹೇಳಬೇಕು. ಬೆಂಗಳೂರು ಬುಲ್ಸ್ ಅವರ ಶಕ್ತಿ ಪುಟ್ಟಿ ಗೆಲ್ಲಿ ನಾವು ಸುಲಭವಾಗಿ ಗೆಲುವು ಕೊಡೋದಿಲ್ಲ, ಪ್ಲೇ ಆಫ್ ಆಗಿ ಕ್ವಾಲಿಫೈ ಆಗಿದ್ದು ಕೂಡ ನಾವು ಸುಲಭವಾದ ಗೆಲುವು ಕೊಡೋದಿಲ್ಲ ಅಂತ ಶಾಂದುಲ್ ಅವರು ಹೇಳಿದ್ರು ಅಂತ ಹೇಳಬೇಕು. ಅಂತ ಸುಲಭ ಇಷ್ಟೇ ಗುರು. ಅವ್ರು ನಾವು ಪ್ಲೇ ಆಫ್ ಹೋಗಿದ್ದೀವಿ ಅಂತ ಸುಲಭವಾಗಿ ಸುಮ್ಮನೆ ಯಾವ್ದಾದ್ರು ಚೇಂಜ್ ಮಾಡೋದು ಹಂಗೇನು ಮಾಡೋದಿಲ್ಲ. ನಮ್ಮದು ರಿಯಲ್ ಸ್ಟಾರ್ಟಿಂಗ್ ಸೆವೆನ್ನ ಇಳಿಸ್ತೀವಿ, ಅವರು ತಾಕತ್ತಿದ್ರೆ ಗೆದ್ಕೊಂಡು ಅಲ್ಲಿ ಅನ್ನಂಗೆ ಇತ್ತು ಅಂತ ಹೇಳಬೇಕು ಬೆಂಗಳೂರು ಬುಲ್ಸ್ ತಂಡಕ್ಕೆ. ಬೆಂಗಳೂರು ಬುಲ್ಸ್ ಅವರು ಗೆಲ್ತಾರೋ ಇಲ್ಲ ಪುಣೇರಿ ವಿರುದ್ಧ ಅಂತ ಕಾಣಿಸೋ ಕಮೆಂಟ್ ಮಾಡಿ ಗುರು. ಪುಣೇರಿ ವಿರುದ್ಧ ಗೆಲ್ಲಲೇಬೇಕು. ನಮ್ಮ ಬೆಂಗಳೂರು ಬುಲ್ಸ್ ಚಾಲೆಂಜಲ್ಲಿ ಚಾಲೆಂಜ್ ಫುಲ್ ಚಾರ್ಜ್ ಮಾಡ್ಕೊಂಡು ಬಂತು ಅಂತಂದರೆ ಯಾವುದೇ ಒಂದು ಟೀಮ್ ಆದರೂ ಕೂಡ ಗುಂಪ್ತಾ ಇರೋದೇ, ಆ ಕ್ವಾಲಿಟಿಯಿಂದ ಆಚೆಗೆ ಎಸ್ತಾ ಇರೋದು ಅಂತ ಹೇಳ್ತೀನಿ. ಅಂತ ಕಳ್ಸೋ ಕಮೆಂಟ್ ಮಾಡಿ. ಸಿಗೋ ನೆಕ್ಸ್ಟ್. ಟಾಟಾ, ಬಾಯ್ ಬಾಯ್, ನಮಸ್ಕಾರ, ಜೈ ಬೆಂಗಳೂರು ಬುಲ್ಸ್. ಈ ಸರಿ ಕಪ್ ನಮ್ಮದೇ ಗುರು, ಹೊಡಿಲೇಬೇಕು, ಹೊಡಿತೀವಿ. See you soon, tata, bye bye Guru.